ಹಾಯ್, ಹಲೋ, ನಮಸ್ಕಾರ, ಹಾಗೆ ಎಲ್ರಿಗೂ welcome back to the channel. ಹೊಸಬ್ರು ವೀಡಿಯೋಸ್ ನೋಡ್ತಿದ್ರೆ ನನ್ನ ಹೆಸರು ದಿವ್ಯಾ, ನಾನು ಬ್ಯಾಂಗ್ಳೂರಿನಿಂದ kannada vlogsನ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿರೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ತುಂಬ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ thank you ಅಂತ ಹೇಳ್ತಾ ಬೇಗ ಬೇಗ ಇವತ್ತಿನ ಈ ಬ್ಲಾಗ್ನ ಈಗ ಶುರು ಮಾಡೋಣ. ಇವತ್ತಿನ ಈ ಬ್ಲಾಗ್ನ ಸಂಜೆ ಶುರು ಮಾಡ್ತೇನೆ. ಟೈಮ್ ಈಗ ಆಲ್ಮೋಸ್ಟ್ 5:30 ಹತ್ತತ್ರ ಆಗಿದೆ. ಆ್ಯಂಡ್ ಬೆಳಗ್ಗೆಯಿಂದ ಇವತ್ತು ಇನ್ಫ್ಯಾಕ್ಟ್ ಏನು ಶೂಟ್ ಮಾಡೋಕ್ಕಾಗಿರಲಿಲ್ಲ. ತುಂಬ ದಿನ ಆಗಿತ್ತು ಡೈಲಿ ವ್ಲಾಗ್ಸ್ನ ಮಾಡಿ. ಸೊ ವ್ಲಾಗ್ ಮಾಡೋಣ ಅಂತ ಆಲ್ಮೋಸ್ಟ್ ಈಗ ಸಂಜೆ ಆಗಿದೆ. ಆ್ಯಂಡ್ ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಿಜ ಹೇಳ್ಬೇಕು ಅಂದರೆ ಇನ್ಫ್ಯಾಕ್ಟ್ ಏನೂ ಮಾಡೇ ಇಲ್ಲ. ತಿಂಡಿ ಕೂಡ ಆಚೆ ಹೋಟೆಲಿಂದಾನೇ ತರಿಸಿದ್ವಿ. ಅದಾದಮೇಲೆ ಮಧ್ಯಾಹ್ನ ಅಡುಗೆ ಅಮ್ಮ ಮಾಡಿದ್ರು. ಸೊ ಬಿಸಿ ಬಿಸಿಯಾಗಿರುವಂಥ ಮುದ್ದೆ, ದೋಸೆ, ಅನ್ನ, ಮಟನ್ ಸಾಂಬಾರು ಎಲ್ಲ ಬ್ಯಾಟಿಂಗ್ ಮಾಡಿ ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿ ಈಗ ಆಚೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇವತ್ತೊಂದು ಸ್ಮಾಲ್ ಸರ್ಪ್ರೈಸ್ ಇದೆ ನನ್ನ ಹಸ್ಬೆಂಡ್ಗೆ. ವ್ಯಾಲೆಂಟೈನ್ಸ್ ಡೇ ಕೂಡ ಹತ್ತಿರದಲ್ಲೇ ಇದೆ. ಸೊ I thought ಚಿಕ್ಕದಾಗಿ ಏನಾದರೂ ಒಂದು ಸರ್ಪ್ರೈಸ್ ಮಾಡೋಣ ಅವ್ರಿಗೆ ಅಂತ. ಆ್ಯಂಡ್ ಇಬ್ಬರು ಕೆಲಸ ಮಾಡೋದ್ರಿಂದ ತುಂಬ ಬ್ಯುಸಿಯಾಗಿರ್ತೀವಿ. ಆ್ಯಂಡ್ ನನಗೆ ಟೈಮ್ ಸಿಕ್ಕಿದಾಗ ಅವ್ರಿಗೆ ಟೈಮ್ ಇರಲ್ಲ, ಅವ್ರಿಗೆ ಟೈಮ್ ಇದ್ದಾಗ ನನಗೆ ಟೈಮ್ ಇರಲ್ಲ. ಸೊ ವ್ಯಾಲೆಂಟೈನ್ಸ್ ಡೇ ತನಕ ವೆಯ್ಟ್ ಮಾಡೋದು ಬೇಡ. ಸೊ ಏನಾದರೂ ಗಿಫ್ಟ್ ಕೊಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ನನ್ನ ತಲೆಯಲ್ಲಿ ಸದ್ಯಕ್ಕಿರೋದು ಐಫೋನ್ ಕೊಡ್ಸೋಣ ಅಂತ. ಪ್ರಾಬ್ಲಿ ಐಫೋನ್ 15 ಅಥವಾ 15 ಪ್ರೋ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೋದ್ಮೇಲೆ ನೋಡೋಣ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ, ಯಾವ ಕಲರ್ ಇಷ್ಟ ಆಗುತ್ತೆ, ಯಾವ ಮಾಡೆಲ್ ಇಷ್ಟ ಆಗುತ್ತೆ. ಸೊ ಚಾಯ್ಸ್ ಅವ್ರದ್ದಾಗಿರುತ್ತೆ. ಸೊ ಈಗ ಸದ್ಯಕ್ಕೆ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನ ಅವ್ರನ್ನ ಯಾಕೆ ವೀಡಿಯೋಸಲ್ಲಿ ತೋರಿಸಲ್ಲ ಅಂತ ಕೂಡ ಕೇಳ್ತಿರ್ತೀರ. He's not comfortable, ಆನೆಸ್ಟಾಗಿ ಹೇಳಬೇಕು ಅಂದರೆ. ಫಾರ್ ಎಕ್ಸಾಂಪಲ್, ನಾನು ಕ್ಯಾಮ್ರಾ ಮುಂದೆ ತುಂಬ ಕಂಫರ್ಟಬಲ್ ಆಗಿದ್ದೀನಿ. ಆ್ಯಂಡ್ ನನ್ನ ಪ್ರೊಫೆಷನಲ್ಲಿ ಕೂಡ ನಾನು ಪ್ರತಿದಿನ ಹೊಸಬ್ರನ್ನ ಮೀಟ್ ಮಾಡ್ತಾ ಇರ್ತೀನಿ, ಇಂಟರ್ವ್ಯೂಸ್ನ ತಗೋತಾ ಇರ್ತೀನಿ. ಸೊ ನನಗೆ ಇಂಟ್ರಾಕ್ಷನ್ ಅನ್ನೋದು ತುಂಬ ಈಸಿ ಅನಿಸುತ್ತೆ. ಬಟ್ ಅವ್ರಿಗೆ ಅದು ಸ್ವಲ್ಪ ಅನ್ಕಂಫರ್ಟಬಲ್. ಆ್ಯಂಡ್ ಆದಷ್ಟು ಕೇಳ್ತೀನಿ ವೀಡಿಯೋಸಲ್ಲಿ ಬರೋದಕ್ಕೆ, but he is really not comfortable. Probably ಹೋಗ್ತಾ ಹೋಗ್ತಾ ಅವರು ಆ ಕಂಫರ್ಟ್ ಝೋನಿಗೆ ಬಂದರೆ ಖಂಡಿತವಾಗ್ಲೂ ಅವ್ರನ್ನೂ ಕೂಡ ವೀಡಿಯೋಸಲ್ಲಿ ಜಾಸ್ತಿ ತೋರಿಸ್ತೀನಿ. ಆ್ಯಂಡ್ ಸದ್ಯಕ್ಕೆ ಈಗ ವ್ಲಾಗ್ನ ಶುರು ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ವೆಡ್ನೆಸ್ಡೇ ಒಂದು Q&A video ಕೂಡ ಮಾಡೋಣ ಅಂತ ಇದ್ದೀನಿ. ಯಾಕೆಂದರೆ ತುಂಬ ಜನ ಶಾರ್ಟ್ಸ್ಗಳಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ತುಂಬ ಕ್ವೆಶನ್ಸ್ನ ಕೇಳ್ತಾನೆ ಇರ್ತೀರ. ಸೊ ನನ್ನ ಬಗ್ಗೆ ನಿಮಗೆ ಏನೇ ಕ್ವೆಶನ್ಸ್ ಇದ್ದರೂ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಎಲ್ಲ ಕ್ವೆಶನ್ಸ್ನ ಹಾಕಿ. ನಿಮ್ಮ ಎಲ್ಲ ಕ್ವೆಶನ್ಸ್ಗೆ ನಾನು ಆ Q&A ವಿಡಿಯೋನಲ್ಲಿ ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. ಆ್ಯಂಡ್ ಪ್ರಾಬ್ಲಿ ಆ ವಿಡಿಯೋನ ನಾನು ವೆನ್ಸ್ಡೇ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಸದ್ಯಕ್ಕೆ ಈಗ ಏನೇನಾಗುತ್ತೆ ಏನೂ ಐಡಿಯಾ ಇಲ್ಲ. ಸೊ ಹೊರಡೋಣ, ಹೋಗ್ತಾ ಹೋಗ್ತಾ ವ್ಲಾಗಲ್ಲಿ ಏನಾಗುತ್ತೆ ಅಂತ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ನಾನು ಇಲ್ಲಿಂದ ಹೊರಟಿ ಅಂಗಡಿ ರೀಚ್ ಆಗೋಕ್ಕಿಂತ ಮುಂಚೆ ಒಂದು ಸಿಂಪಲ್ ಆಗಿರುವಂಥ ಈ ಮೇಕಪ್ ಲುಕ್ನ, ಅಂದರೆ ನಾನು ಎವ್ರಿಡೇ ಬೇಸಿಸಲ್ಲಿ ಯಾವ ಥರ ಮೇಕಪ್ ಮಾಡ್ಕೋತೀನಿ, ತುಂಬ ಮಿನಿಮಲ್ ಪ್ರಾಡಕ್ಟ್ನ ಯೂಸ್ ಮಾಡಿ ಅನ್ನೋದನ್ನ ಶೂಟ್ ಮಾಡಿದ್ನಿ. ಸೊ ನೀವು ಅದನ್ನು ಕೂಡ ನೋಡ್ಕೊಂಬನ್ನಿ. ತುಂಬ ಜನ ಕೇಳ್ತಾ ಇದ್ರಿ ಮೇಕಪ್ ವೀಡಿಯೋಸ್ನ ಮಾಡಿ ಅಂತ. ವೆರಿ ಮಿನಿಮಲ್ ಪ್ರಾಡಕ್ಟ್ಸ್, ಅಂದರೆ ಬರೀ ಕನ್ಸೀಲರ್, ಕಾಂಪ್ಯಾಕ್ಟ್ ಇದನ್ನ ಯೂಸ್ ಮಾಡಿ ನಾನು ಯಾವ ಥರ ಮೇಕಪ್ ಮಾಡಿದ್ದೀನಿ ಅಂತ ಕೂಡ ತೋರಿಸಿದ್ದೀನಿ. ಸೊ ನೀವು ಅದನ್ನ ನೋಡ್ಕೊಂಬನ್ನಿ. ಅಷ್ಟರಲ್ಲಿ ನಾನು ಮನೆಯಿಂದ ಹೊರಟಿ ಅಂಗಡಿ ರೀಚ್ ಆಗಿರ್ತೀನಿ. ಅಂಗಡಿ ರೀಚ್ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮೇಕಪ್ ಮಾಡೋಕ್ಕಿಂತ ಮುಂಚೆ ಸ್ಕಿನ್ ಕೇರ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಮೇಕಪ್ ನಾನು ಮಾಡೋಕ್ಕಿಂತ ಮುಂಚೆ ಟೋನರ್, ಮಾಯ್ಶ್ಚರೈಸರ್ ಹಾಗೆ ಸನ್ಸ್ಕ್ರೀನ್ ಈ ಮೂರನ್ನು ಯೂಸ್ ಮಾಡಿದ್ದೀನಿ. ಅದಾದಮೇಲೆ ನನಗೆ ಡಾರ್ಕ್ ಸರ್ಕಲ್ಸ್ ಸ್ವಲ್ಪ ಪಿಗ್ಮೆಂಟೇಷನ್ ಕೂಡ ಇದೆ, ಹಾಗಾಗಿ ನಾನು ಆರೆಂಜ್ ಕರೆಕ್ಟರ್ನ ಯೂಸ್ ಮಾಡ್ತೀನಿ. ನಿಮಗೇನಾದ್ರು ಡಾರ್ಕ್ ಸರ್ಕಲ್ಸ್ ಇದ್ದು ಅಥವಾ ಪಿಗ್ಮೆಂಟೇಷನ್ ಇದ್ದರೆ ಕನ್ಸೀಲರ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಈ ಥರದ ಆರೆಂಜ್ ಕರೆಕ್ಟರ್ನ ಯೂಸ್ ಮಾಡಿ. And this is very important. ನೀವು ಯಾವುದೇ ಬ್ರ್ಯಾಂಡ್ ಕನ್ಸೀಲರ್ ಯೂಸ್ ಮಾಡ್ಬೋದು, ಆದರೆ ಕರೆಕ್ಟರ್ನ ಯೂಸ್ ಮಾಡಿಲ್ಲ ಅಂದರೆ ಅದು ಸ್ವಲ್ಪ ಗ್ರೇ ಆಗಿ ಕೂಡ ಟರ್ನ್ ಆಗುತ್ತೆ.
ನಾನಿಲ್ಲಿ ಪ್ಯಾಕ್ ಅವರ ಕರೆಕ್ಟನ್ನು ಫಸ್ಟ್ ಯೂಸ್ ಮಾಡಿದ್ದು, ಅದಾದಮೇಲೆ ಕನ್ಸೀಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಮೇಬ್ಲಿನಿಂದ ಶೇಡ್ ಬಂದು ಕ್ಯಾರಮಲ್ ಅನ್ನೋ ಶೇಡ್ನ ಯೂಸ್ ಮಾಡಿದ್ದೀನಿ. ಹಾಗೆ ಈ ಥರದ ಸ್ಮಾಲ್ ಈವೆಂಟ್ಸ್ ಅಥವಾ ಡೇ ಟು ಡೇ ಮೇಕಪ್ಗೆ ನಾನು ಬ್ರಷಸ್ನ ಯೂಸ್ ಮಾಡಲ್ಲ, ಆದಷ್ಟು ನನ್ನ ಫಿಂಗರ್ಸ್ನಲ್ಲೇ ಬ್ಲೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟ್ರಸ್ಟ್ ಮೀ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ಫ್ಯಾಕ್ಟ್ ಬ್ರಷಸ್ ಆಗಿರ್ಬೋದು, ಸ್ಪಾಂಜಸ್ ಆಗಿರ್ಬೋದು, ಅದಕ್ಕಿಂತ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಎಸ್ಪೆಷಲಿ ನಾವು ಕೈಯಲ್ಲಿ ಮಾಡಿದಾಗ. ನಾನು ನೆಕ್ಸ್ಟ್ ಯೂಸ್ ಮಾಡ್ತಿರೋದು ಕಾಂಪ್ಯಾಕ್ಟ್ ಮ್ಯಾಕ್ ಅನ್ನೋ ಬ್ರ್ಯಾಂಡಿಂದ. ತುಂಬ ವರ್ಷದಿಂದ ಇದೇ ಬ್ರ್ಯಾಂಡ್ ಕಾಂಪ್ಯಾಕ್ಟ್ನ ಯೂಸ್ ಮಾಡ್ತಿದ್ದೀನಿ. ಹಾಗೆ ನನ್ನ ಶೇಡ್ ಬಂದು NC41. ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಬ್ರ್ಯಾಂಡ್, ಆದರೆ ಡೆಫಿನೆಟ್ ಆಗಿ ಕಾಂಪ್ಯಾಕ್ಟಲ್ಲಿ I think this is one of the best ಅಂತ ಹೇಳ್ಬೋದು. ತುಂಬ ವರ್ಷದಿಂದ ನಾನು ಯೂಸ್ ಮಾಡ್ತಿರೋಂಥ ಕಾಂಪ್ಯಾಕ್ಟ್. ಅದಾದಮೇಲೆ ನೈಕಾದಿಂದ ನಾನು ಐಬ್ರೋ ಎನ್ಹಾನ್ಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದ್ರ ನೆಕ್ಸ್ಟ್ ನಾನು ಯೂಸ್ ಮಾಡ್ತಾ ಇರೋದು ಪಿಕ್ಸಿ ಅವರ ಬ್ಲಷ್. ಇದು ಕೂಡ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ, ಆದರೆ ಡೆಫಿನೆಟ್ಲಿ ವರ್ತ್ the product. ತುಂಬ ಚೆನ್ನಾಗಿ ಬ್ಲೆಂಡ್ ಕೂಡ ಆಗುತ್ತೆ. ಆ್ಯಂಡ್ ಇದನ್ನೇ ನಾನು I shadow ಥರನೂ ಇವತ್ತು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿ ಕೈಯಲ್ಲೇ ಬ್ಲೆಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಮಸ್ಕಾರ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನ ನನಗೆ ನನ್ನ ಲಿಪ್ಸ್ಟಿಕ್ ಶೇಡ್ನ ಕೂಡ ಕೇಳ್ತಾ ಇರ್ತೀರ. ಮೋಸ್ಟ್ ಆಫ್ the time ನಾನು ಎರಡೆರಡು ಲಿಪ್ಸ್ಟಿಕ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತೀನಿ, ಹಾಗಾಗಿ ಶೇಡ್ ಹೇಳೋಕ್ಕಾಗ್ತಿರಲ್ಲ. ಇವತ್ತು ಕೂಡ ನಾನು ಮ್ಯಾಕಿಂದ ಒಂದು ಲಿಪ್ಸ್ಟಿಕ್, ಇದ್ರ ಜೊತೆಗೆ ನೈಕಾದು ಒಂದು ಲಿಪ್ಸ್ಟಿಕ್ನ ಎರಡು ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಟ್ರಸ್ಟ್ ಮೀ, ಈ ಥರ ಮಿಕ್ಸ್ ಮಾಡಿ ಅಪ್ಲೈ ಮಾಡಿದಾಗ ತುಂಬ ಚೆನ್ನಾಗಿ ಶೇಡ್ ಬರುತ್ತೆ. 5 ನಿಮಿಷದೊಳಗೆ ಸೂಪರ್ ಈಸಿಯಾಗಿ ಮಾಡುವಂಥ ಮೇಕಪ್ ಇದು. ಆ್ಯಂಡ್ ನಾರ್ಮಲ್ ಆಗಿ ಡೇ ಟು ಡೇ ಆಫೀಸ್ಗೆ ಇರ್ಬೋದು ಅಥವಾ ಎಲ್ಲಾದರೂ ಆಚೆ ಹೋದಾಗ ಈ ಥರದ ಲೈಟ್ ಮೇಕಪ್ನೇ ನಾನು ಪ್ರಿಫರ್ ಮಾಡ್ತೀನಿ. ಕೂದಲೇನು ಸೆಟ್ ಮಾಡ್ತಿಲ್ಲ, I think ಹಾಗೆ ಚೆನ್ನಾಗಿ ಕಾಣ್ತಿದೆ, ಸೊ ಹಾಗೆ ಬಿಡ್ತಾ ಇದ್ದೀನಿ. ಈ ಮೇಕಪ್ ಲುಕ್ ಬಗ್ಗೆ ಏನಾದರೂ ಕ್ವೆಶನ್ಸ್ ಅಥವಾ ಯಾವ್ದಾದ್ರು ಪ್ರಾಡಕ್ಟ್ಸ್ದು ಲಿಂಕ್ ಬೇಕಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಡೆಫಿನೆಟಾಗಿ ರೆಸ್ಪಾಂಡ್ ಮಾಡ್ತೀನಿ. ಹಾಗೆ ಇದಾದಮೇಲೆ ರೆಡಿಯಾಗಿ ಮನೆಯಿಂದ ಹೊರಡೋಷ್ಟರಲ್ಲಿ ಸುಮಾರು ಸಂಜೆ 5:30 ಮೇಲೆ ಹತ್ತತ್ರ ಆಗೋಗಿತ್ತು. ಆಗಲೇ ಹೇಳ್ದಂಗೆ ಇವತ್ತು ನನ್ನ ಹಸ್ಬೆಂಡ್ಗೆ ಗಿಫ್ಟ್ ಕೊಡ್ಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸರ್ಪ್ರೈಸ್ ಆಗಿರೋಣ ಅಂದ್ಕೊಂಡೆ, ಬಟ್ ಅವರೇ ಡ್ರೈವ್ ಮಾಡಬೇಕಿತ್ತು. So I definitely have to tell him ಎಲ್ಲಿ ಹೋಗಬೇಕಿತ್ತು ಅಂತ. ಹಾಗೆ ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ಗಳಲ್ಲಿ ಕೆಲವು ಸ್ಟೋರ್ಸಲ್ಲಿ ತುಂಬ ಒಳ್ಳೆ ಆಫರ್ಸ್ ನಡೀತಾ ಇದೆ ಐಫೋನ್ಗೆ ಅಂತ ಕೂಡ ನೋಡಿದ್ದೆ. ಸೊ ಅದೇ ಸ್ಟೋರ್ಗೆ ಹೋಗಿ ವಿಸಿಟ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ, ಏಕೆಂದರೆ ಡೆಫಿನೆಟಾಗಿ ರೀಸನಬಲ್ ಅನ್ನಿಸ್ತು. ಹಾಗೆ ಆ್ಯಪಲ್ ಸೆಂಟರ್ಸ್ ಅಥವಾ ಆನ್ಲೈನಲ್ಲಿ ಈ ಪ್ರೈಸಲ್ಲಿ ಎಲ್ಲೂ ಸಿಗ್ತಿರ್ಲಿಲ್ಲ. ಸೊ ಅಲ್ಲಿ ಹೋಗಿ ಚೆಕ್ ಮಾಡೋಣ ಎಷ್ಟಿದೆ ಆಫರ್ ಅಂತ ನೋಡೋಕ್ಕೆ ಅಂತ ಬಂದಿದ್ದೀವಿ. ನಾವೀಗ ಬಂದಿರೋದು IT smart zone ಅಂತ. ಇದಿರೋದು ಕತ್ರಿಗುಪ್ಪೆ ವಾಟರ್ ಟ್ಯಾಂಕ್ ಇದೆಯಲ್ಲ, ಸೊ ಅದೇ ರೋಡಲ್ಲೇ ಈ ಸ್ಟೋರ್ ಕೂಡ ಇದೆ. ಬಿಗ್ ಡೇ ಸೇಲ್ ಅನ್ನೋದು ನಡೀತಿದೆ. I think ಇದು ನೆಕ್ಸ್ಟ್ ವೀಕ್ ತನಕ.
ಏನು ನೋಡ್ತಿದ್ಯಾ ಸ್ಮಯು?
I'm just
iPad ಇದೆ ತಾನೇ ನಿನ್ನ ಹತ್ರ?
ಇದ್ದಿಲ್ಲ ಇದ್ದಿಲ್ಲ.
ಕೀಪ್ಯಾಡ್ ಬೇಕಾ?
ಯಾ, ಕೀಪ್ಯಾಡ್ ಬೇಕು, ಐಪ್ಯಾಡ್ ಅಲ್ಲ.
ಚಾಮ ಇದು ಐಪ್ಯಾಡಿಗೆ ಜಸ್ಟ್ ಕನೆಕ್ಟ್ ಮಾಡಿರೋದಷ್ಟೇ.
ಓ, ನಂಗೂ ಆಗ್ಬೇಕು, ಪ್ಲೀಸ್.
ಓಕೆ.
ಪ್ಲೀಸ್.
ಫಸ್ಟ್ ಪಪ್ಪ ತಗೊಳ್ಳೋಣ, ಆಮೇಲೆ ನಿಂಗೆ. 15 ಚಿಕ್ಕದು.
ಹಾಂ, ಇದು ದೊಡ್ಡದು.
ಹ್ಞೂ, 15+ ಇದು.
ನನ್ನ ಹತ್ರ ಇರೋ ಅಷ್ಟೇ ಇದೆಯಾ ಇದು?
ಇಲ್ಲ, ಅದಕ್ಕಿಂತ ಚಿಕ್ಕದು.
ಏ, ಸ್ಕ್ರೀನ್ ಇದು ದೊಡ್ಡದಿದೆ, ಇದು ಕಡಿಮೆ ಮಾಡಿದ್ದಾರೆ.
ಬಟ್ ಈ ಸೈಜಾರು ತಗೋಲ್ಲ.
ನೋಡು, ಸ್ಕ್ರೀನ್ ಸೈಜ್ ಅಷ್ಟೇ ಇದೆ, ಕಾಣಿಸ್ತಿದ್ಯಾ? ಫೋನ್ ದೊಡ್ಡದಿದೆ ಅಷ್ಟೇ ಇದು.
ಪಪ್ಪ, ಇದ್ ಬೇಕಾ?
ನೋಡು.
ಪಪ್ಪ, ಇದ್ ಬೇಕಾ?
ಯಾವುದು?
ನೀನು ಈ ಕಡೆ ಹೋದ್ರೆ ಗೇಮ್ ಸಿಗುತ್ತೆ.
ಹಾಂ, ಇದು ಬ್ಲೂನಾ? ಇದೇನು ವೈಟ್ ಇದ್ದಂಗಿದೆ.
ಲೈಟ್.
ಲೈಟ್ ಬ್ಲೂ ಎಲ್ಲ ಇವಾಗ ಈ ಟೈಪ್ ಎಲ್ಲ ಲೈಟ್ ಕಲರ್ಸ್ ಇದೆ ಸರ್.
ಓಕೆ.
ಬ್ಲ್ಯಾಕೇ ತಗೋ ಇಲ್ಲ ಅಂದರೆ.
ಈ ಕಲರ್ ಇಲ್ವಾ?
ಅದಿಲ್ಲ ಸರ್, ಅದು 14.
ಇದು ಬ್ಲ್ಯಾಕಾ?
ಇದು ಪ್ರೋ. ಇದು ಬ್ಲ್ಯಾಕ್.
ಓ, ಅದು ಕಲರ್ ಬ್ಲ್ಯಾಕ್ ಅಲ್ಲ.
ಬ್ಲ್ಯಾಕ್ ಬ್ಲ್ಯಾಕ್ ಚಿನ್ನ, ಅದು 15+.
ಅದು
ಈ ಕಡೆದು 15.
Colour black.
Colour same ಹಂಗೆ.
ಪ್ಲಸ್ ಬೇಡವಾ?
ಹ್ಞೂ, ಕಲರ್ ನೋಡಿದ. ಅದು ಬಿಟ್ರೆ ಯಾವ್ದು? ಗ್ರೀನಾ?
ಗ್ರೀನು.
ಓಕೆ, ನೋಡ ಜನ.
ಗ್ರೀನು ಚೆನ್ನಾಗಿದೆ.
ಹಾಂ.
ಗ್ರೀನು.
ಗ್ರೀನ್ ಅದು ಕಲರ್ ನಾ ಇಲ್ಲಿ ನೋಡ್ತಾ ಇದ್ದೀನಿ ಅದನ್ನೇ.
ನೋಡಮ್ಮ. ಸೆಲೆಕ್ಟ್ ಮಾಡು ಅಂತಿರೋದು ನಿನಗೆ.
ಗ್ರೀನ್ ಬೇಡ ನಿಂಗೆ, ಟೇಕ್ ಬ್ಲ್ಯಾಕ್ ಓನ್ಲಿ.
ಗ್ರೀನ್ ಬೇಡ. ಬ್ಲ್ಯಾಕ್.
ಪಿಂಕ್ ಯಾಕೆ?
ಪಿಂಕ್ ಬೇಡ.
ಸೊ ಫೈನಲಿ ಯಾವ ಮಾಡೆಲ್ ಬೇಕು ಅಂತ ಡಿಸೈಡ್ ಮಾಡಿದ್ದಾಯಿತು. ಆ್ಯಂಡ್ ನನ್ನ ಹಸ್ಬೆಂಡ್ ಚೂಸ್ ಮಾಡಿದ್ದು ಐಫೋನ್ 15. ಸೊ ಅವ್ರು ಚೂಸ್ ಮಾಡಿದ್ನೇ ಈಗ ತೊಗೋತಾ ಇದ್ದೀವಿ. ಆ್ಯಂಡ್ ಇವ್ರು ತೊಗೊಂಡಂಥ ಕಲರ್ ಬಂದು ಬ್ಲೂ ಕಲರ್. ಸೊ ನನಗೆ ಬ್ಲ್ಯಾಕ್ ತೊಗೋಬೇಕು ಅಂತ ಇತ್ತು, ಆದರೆ ಅವ್ರಿಗೆ ಈ ಕಲರ್ ಇಷ್ಟ ಆಯಿತು. ಸೊ ಫೈನಲಿ ಇದೇ ಕಲರ್ನ ಈಗ ತೊಗೋತಾ ಇದ್ದೀವಿ. ಹಾಗೆ ಈ ಸ್ಟೋರ್ನಲ್ಲಿ ಖಂಡಿತವಾಗ್ಲೂ ಒಳ್ಳೆ ಆಫರ್ಸ್ ನಡೀತಾ ಇದೆ. ನಿಮ್ಮ ಹತ್ರ ಈಗಾಗಲೇ ಬೇರೆ ಫೋನ್ಸ್ಗಳಿದೆ, ಅದನ್ನ ಕೂಡ ನೀವು ಎಕ್ಸ್ಚೇಂಜ್ ಮಾಡಿ ತೊಗೋಬೋದು. ಸೊ ಇಲ್ಲಿ ಸ್ಟೋರ್ ಡಿಸ್ಕೌಂಟ್ ಅಪ್ ಟು 7,500 ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಕೆಲವು ಕ್ರೆಡಿಟ್ ಕಾರ್ಡ್ಸ್ ಮೇಲೆ ಕೂಡ ಕ್ಯಾಶ್ ಬ್ಯಾಕ್ ಆಫರ್ಸ್ ಇದೆ. ಹಾಗೆ ನೋ ಇಂಟ್ರೆಸ್ಟ್ EMI offers ಕೂಡ ಇದೆ. ಸೊ ಡೆಫಿನೆಟ್ಲಿ ಒಂದ್ಸಲಿ ನೀವು ಕೂಡ ವಿಸಿಟ್ ಮಾಡಿ ಚೆಕ್ ಮಾಡ್ಬೋದು. ಹಾಗೆ ಇದು ಯಾವುದೇ ಥರದ ಪ್ರಮೋಷನ್ ವೀಡಿಯೋಸ್ ಅಲ್ಲ. ನಾನು ಕೂಡ ಬೇರೆ ಇನ್ಸ್ಟಾಗ್ರಾಮ್ ಬ್ಲಾಗರ್ಸ್ನ ವೀಡಿಯೋಸ್ನ ನೋಡಿ ಪರ್ಚೇಸ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಬಟ್ ಡೆಫಿನೆಟಾಗಿ ವೀಡಿಯೋಸಲ್ಲಿ ಏನು ನೋಡಿದೆ, I think ಅದೇ ಆಫರ್ಸ್ ಇಲ್ಲಿ ಖಂಡಿತವಾಗ್ಲೂ ಸ್ಟೋರಲ್ಲಿ ನಡೀತಾ ಇದೆ. ಸೊ ನಮಗೆ ಏನೇನು ಬೇಕಿತ್ತೋ ತೊಗೊಂಡು ಸದ್ಯಕ್ಕೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇದಾದಮೇಲೆ ಸ್ಮೈನ್ ಕರ್ಕೊಂಡು ಡಿನ್ನರ್ ಕೂಡ ಆಚೆ ಹೋಗಿದ್ವಿ. ಆದರೆ ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸ್ಮೈ ಸ್ವಲ್ಪ ಕ್ರ್ಯಾಂಕಿ ಆಗೋಗಿದ್ಲು, ಹಾಗಾಗಿ ನಾನು ಅಲ್ಲೇನು ವೀಡಿಯೋಸ್ನ ಮಾಡೋಕ್ಕಾಗಲಿಲ್ಲ. ಬಟ್ ಎಸ್, ಸದ್ಯಕ್ಕೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಆ್ಯಂಡ್ Q&A ವಿಡಿಯೋಗೆ ಏನಾದರೂ ಕ್ವೆಶನ್ಸ್ ಇದೆ, ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. I'll be very happy to answer all the questions. See in the next video and bye.